Dharwad Lok Sabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ. ಕುಂದಗೋಳದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಅಬ್ಬರದ ಪ್ರಚಾರವನ್ನ ಮಾಡಿದ್ದಾರೆ. Vinod Asuti ಪರ ಡಿಸಿಎಂ DK Shivakumar ಮತಬೇಟೆಗಿಳಿದಿದ್ದಾರೆ. ಪ್ರಚಾರದ ವೇಳೆ ಬಿಜೆಪಿ ವಿರುದ್ಧ ಡಿಸಿಎಂ DK Shivakumar ಅವರು ಗುಡುಗಿದ್ದಾರೆ. ಕುಂದಗೋಳದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದಂತ DK Shivakumar ಅವರು ಬಿಜೆಪಿಯ ವಿರುದ್ಧ ಗುಡುಗಿದ್ದಾರೆ. ಮಹದಾಯಿ ವಿಚಾರದಲ್ಲಿ ಬಿಜೆಪಿ ವಿಜಯೋತ್ಸವ ವಿಜಯೋತ್ಸವವನ್ನ ಆಚರಣೆ ಮಾಡಿದ್ರು. ಆದ್ರೆ ಮಹದಾಯಿ ನೀರು ಎಲ್ಲಿಗೆ ಬಂತು? ಬ್ಯಾನರ್ ಹಾಕಿ ವಿಜಯೋತ್ಸವ ಆಚರಣೆ ಮಾಡ್ಬಿಟ್ರೆ ಮುಗ್ದು ಹೋಯ್ತಾ? ನಿಮ್ಮ ಅಕೌಂಟ್ಗೆ ಯಾರಾದ್ರೂ ಹದಿನೈದು ಲಕ್ಷ ಹಣ ಹಾಕಿದ್ರ? ಮೋದಿ ಹೇಳಿದ್ರಲ್ಲ ಹದಿನೈದು ಲಕ್ಷ ಹಣ ಬರುತ್ತೆ ಅಂತ. pralhad joshi ಮೋದಿಯಿಂದ ಏನು ಲಾಭ ಆಗಿಲ್ಲ ಇಲ್ಲಿವರೆಗೂ. ಇಪ್ಪತ್ತು ವರ್ಷಗಳ ಕಾಲ ಜೋಶಿ ಆಡಳಿತ ನಡೆಸಿದ್ದು. ಬಿಜೆಪಿ ವಿರುದ್ಧ ಡಿಸಿಎಂ DK Shivakumar ಅವರು ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ. ಬರೀ ವಿಜಯೋತ್ಸವ ಆಚರಣೆ ಮಾಡಿದ್ರೆ ಸಾಲದು, ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಡೆವಲಪ್ಮೆಂಟ್ಸ್ ಆಗಿದೆ ಅದ್ಯಾವುದ್ರ ಬಗ್ಗೆ ಕೂಡ ಬಿಜೆಪಿಗರು ಮಾತನಾಡಲ್ಲ ಅಂತ Vinod Asuti ಪರ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಡಿಸಿಎಂ DK Shivakumar ಅವರು ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೇವೆ. ಸರ್ಕಾರದ ಉಪಮುಖ್ಯಮಂತ್ರಿಗಳು, ಕನಕಪುರದ ಬಂಡೆ ಅಂತೇಳಿ ಪ್ರಖ್ಯಾತಿ ಆಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಕುಂದಗೋಳ ತಾಲೂಕಿನ ಸಮಸ್ತ ನಾಗರಿಕರು, ತಾಯಂದಿರು ಅವರಿಗೆ ತೋರಿಸಿರುವುದಕ್ಕೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೇವೆ. ಸರ್ಕಾರದ ಉಪಮುಖ್ಯಮಂತ್ರಿಗಳು, ಕನಕಪುರದ ಬಂಡೆ ಅಂತೇಳಿ.
ಎಲೆಕ್ಷನ್ ನಿಮ್ಗೆ ಏನ್ ಕೇಳಲಿಕ್ಕೆ ನಾನು ಬಂದಿದ್ದೀನಿ ಅಂತಂದ್ರೆ, ಎಲೆಕ್ಷನ್ ಏನು? ಪ್ರಜಾಪ್ರಭುತ್ವದ ಹಬ್ಬ, ಒಂದು ಜಾತ್ರೆ ಇದ್ದಂಗೆ. ಜಾತ್ರೆ ಕೊನೆಗೆ ಏನಾಗ್ಲಿಲ್ಲ ಅಂದ್ರೂ ದೇವರ ಹತ್ರ ಹೋಗಿ ಭಕ್ತಂಗೂ ಭಗವಂತನಿಗೂ ಒಂದು ವ್ಯವಹಾರ, ನನಗೆ ಒಳ್ಳೇದ್ ಮಾಡಪ್ಪ, ನನ್ನ ಕುಟುಂಬಕ್ಕೆ ಒಳ್ಳೇದ್ ಮಾಡಪ್ಪ, ಇಡೀ ಊರಿಗೆ ಒಳ್ಳೇದ್ ಮಾಡಪ್ಪ ಅಂತ ಕೇಳಕ್ ಹೋಗ್ತಾರೆ. ಈ ಪ್ರಜಾಪ್ರಭುತ್ವದ ಜಾತ್ರೆಯಲ್ಲಿ ನಾವೆಲ್ಲ ಸೇರಿದೀವಿ. ಇಲ್ಲಿ ಈ ಐದು ವರ್ಷ ಎಲೆಕ್ಷನ್ ಹಿಂದೆ ಆಯ್ತು. ಈ ಐದು ವರ್ಷ ಅದು ವರ್ಷಕ್ಕೊಂದ್ಸತಿ ನಡೀತದೆ, ಕೆಲವು ಎರಡು ವರ್ಷಕ್ಕೆ ಜಾತ್ರೆ ನಡೀತದೆ. ಈ ಜಾತ್ರೆ ಐದು ವರ್ಷಕ್ಕೊಂದ್ಸತಿ ನಡೀತದೆ. ಇಲ್ಲಿ ನಮ್ಗೇನ್ ಲಾಭ, ನಮ್ಗೇನ್ ಒಳ್ಳೇದಾಗ್ಬೇಕು ಅಂತ ನಾವು ಕೇಳ್ತೀವಿ. ನಾನು ತಮ್ ಕೇಳ್ತಾ ಇದ್ದೀನಿ, ಈಗ pralhad joshi ಅವರು ನಿಮ್ಮ ಎಂ ಪಿ ಇದ್ದಾರೆ, ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಮೋದಿ ಸಾಹೇಬರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಈಗ ಯತೀಂದ್ರ ಹೇಳ್ತಾ ಇದ್ರು ಅವ್ರಿಗೆ, ಬರ ಬರ್ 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 ಅಂತ ಹೇಳ್ತಾ ಇದ್ರು ಅವರು. ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ, ಐದು ವರ್ಷದಲ್ಲಿ ನಿಮ್ಗೆ ಯಾವ ರೀತಿ ಲಾಭ ಆಯ್ತು? ಐದು ವರ್ಷದಲ್ಲಿ ಐದು ವರ್ಷದಲ್ಲಿ ನಮ್ಗೇನಾದ್ರು ಲಾಭ ಆಗಿದ್ರೆ, ಐದು ವರ್ಷದಲ್ಲಿ ಏನಾದ್ರು ನಿಮ್ಗೆ ಏನಾದ್ರು ಶಕ್ತಿ ಕೊಟ್ಟಿದ್ರೆ, ನಿಮ್ಮ ಬದುಕಿನಲ್ಲಿ ಏನಾದ್ರು ಬದಲಾವಣೆ ತಂದಿದ್ರೆ ನೀವು ಅವ್ರಿಗೆ ಓಟ್ ಹಾಕಕ್ಕೆ ಎಲ್ಲ ತರದ ಹತ್ತ ಇದೆ. ಅವ್ರು ಕೇಳಿದ್ರು, ಏನಾರು ಈಗ ಏನ್ ಹೇಳಿದ್ರು ಅಂತ ಕೆಲವರು ಏನೋ ವಿಜೇಂದ್ರ ಏನ್ ಹೇಳಿದ್ರು ಅಂತಂದ್ರೆ, ವಿಜೇಂದ್ರ ಏನ್ ಹೇಳಿದ್ರು ಅಂದ್ರೆ, ಅವರು ನೋಡಿ ವಿದೇಶದಿಂದ ಎಲ್ಲ ಕಪ್ಪಣ ಎಲ್ಲ ಕಾಂಗ್ರೆಸ್ ಅವರೆಲ್ಲ ಹೊಡೆದು ಬಿಟ್ಟಿದ್ದಾರೆ, ಎಲ್ಲ ಹಣ ತಂದು ನಾವು ಅಧಿಕಾರ ಕೊಡಿ ನಮ್ಗೆ, ಆ ಹಣ ಎಲ್ಲ ತತ್ತೀವಿ, ತಂದು ನಿಮ್ಗೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ನಿಮ್ ನಿಮ್ ಅಕೌಂಟ್ಗೆ ಹದಿನೈದು ಹದಿನೈದು ಲಕ್ಷ ಹಾಕ್ತೀವಿ ಅಂತ ಅವ್ರು ಹೇಳಿದ್ರು ಅನ್ನೋದು ಕೂಡ ಅವರು ನಿಮ್ಗೆ ನೆನಪು ಮಾಡಿದ್ರು. ಯಾರಿಗಾರು ಜನ್ಧನ್ ಅಕೌಂಟ್ ಮಾಡಿ ಜೋಶಿ ಸಾಹೇಬ್ರು ನಿಮ್ ಎಂ ಪಿ ಮಂತ್ರಿ ಇದ್ದಾರೆ, ನಿಮ್ಮ ಅಕೌಂಟ್ಗೆಲ್ಲ ಹದಿನೈದು ಲಕ್ಷ ಬಂತ? ಯಾರಿಗಾರು ಬಂತ? ಏನ್ರವ ಏನಾರು ಬಂತ? ಇಲ್ಲ ಸ್ಟೇಜ್ ಮೇಲೆ ಯಾರಿಗಾರ ಏನಾರು ಬಂತ? ಸಲೀಮ್ಗೆ ಏನಾರು ಬಂದಿರ್ಬೇಕು. ಅಕ್ಕಿ ಅವರೇ, ಅಕ್ಕಿ ಅಕ್ಕಿಗೆ ನಮ್ಮ ಮಾಜಿ ಶಾಸಕರಿಗೆ. ಕುಸುಮ ನಿನ್ಗೇನ ಬಂತ? ಕುಸುಮನ್ ಪಿ ಎಗೇನ ಬಂತ? ಪೊಲೀಸ್ ಪಟೇಲ್ ನಿನಗೆ? ಯಾರಿಗೂ ಬಂದಿಲ್ಲ. ಓಲಿ ನೀವೆಲ್ಲ ರೈತರಿದ್ದೀರಿ, ಎಲ್ಲ ರೈತರ ಮಕ್ಕಳು, ಪಾಪ ಬಿಸ್ಕಾಲದಲ್ಲಿ ಈ ಬರಲ್ಲಿ ಏನ್ ನೀರಿಲ್ಲ ಏನಿಲ್ಲ, ಬಡ್ದಾಡ್ತಾ ಇದ್ದೀರಿ. ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ, ರೈತಂಗೆ ಲಂಚ ಇಲ್ಲ, ರೈತಂಗೆ ರಿಟೈರ್ಮೆಂಟ್ ಇಲ್ಲ. ಆ ರೈತನಿಗೆ ಆದಾಯನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ನೀವೇನೇನ್ ಬೆಳಿತೀರಿ ಅದಕ್ಕೆಲ್ಲ ಈ ಗೊಬ್ಬರದ ಬೆಲೆ, ಆ ಬೆಲೆ, ಈ ಬೆಲೆ ಎಲ್ಲ ಇಳಿಸ್ತೀವಿ. ಇಳಿಸ್ಬಿಟ್ಟು ಅವನು ಬೆಳೆದಂತ ಬೆಲೆಗಳಿಗೆ ಸರಿಯಾಗಿ ಡಬಲ್ ಅನುಕೂಲ ಮಾಡ್ತೀವಿ. ಅವನೇನ್ ಖರ್ಚು ಮಾಡಿರ್ತಾರೆ ಆ ಖರ್ಚಿಗೆ ಡಬಲ್ ಆದಾಯ ಬರಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಯಾರಿಗಾರ ಡಬಲ್ ಆದಾಯ ಬಂದಂತ ವ್ಯವಹಾರ ಆಗಿದ್ಯಾ? ಆ ಏನಿಲ್ಲ, ಯಾರು ಇಲ್ಲ ಅಂತ ಹೇಳ್ತಾ ಇದ್ವಿ. ಆಯ್ತು, ಓಟ್ ಹಾಕೋಣ, ಓಟ್ ಹಾಕೋಣ, ಆಯ್ತು ಓಟ್ ಹಾಕ್ಬೇಕು. ಏನ್ ಮಾಡಿದೀವಿ ಅಂತ ಓಟ್ ಹಾಕ್ಬೇಕು. ಏನಾರು ಈಗ ನಾನು ಪ್ರಜಾಧ್ವನಿ ಯಾತ್ರೆಗೆ ನಾವೆಲ್ಲ ಬಂದೋ, ಪ್ರಜಾಧ್ವನಿ ಯಾತ್ರೆ ಅಂತ ಎಲ್ಲಾ ಕಡೆನೂ ಬಂದೋ, ನಾನು ಸಿದ್ದರಾಮಯ್ಯ ಎಲ್ಲಾ ಕಡೆ ಎಲ್ಲ ಪ್ರಚಾರ ಮಾಡ್ದೋ. ಆಗ ಹಿಂಗೆ ಬರ್ಬೇಕಾರೆ ಈ ಕಡೆ ನಿಮ್ ಕಡೆ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾರೆ ಧಾರವಾಡಗೂ ಬಂದಿದ್ದು. ಆಗೇನ್ ಮಾಡಿದ್ರು, ಮಾದಾಯಿ ವಿಚಾರದಲ್ಲಿ ಮಾದಾಯಿ ವಿಚಾರದಲ್ಲಿ ಕೋನ್ ರೆಡ್ಡಿ ಅವರೆಲ್ಲ ಸೇರಿ ದೊಡ್ಡ ಓಡಾಟ ಮಾಡ್ತಾ ಇದ್ರು. ನಮ್ಮ ಧಾರವಾಡ ಲೀಡ್ರು ಸಲೀಮು, ಇಡಸ್ಕೇರಿ ವಿನಯ್, ನಮ್ಮ ಅನಿಲ್ ಪಾಟೀಲ್ ಇವರೆಲ್ಲ ಎಲ್ಲ ಲೀಡರ್ಗಳು ಎಲ್ಲ ಹೋರಾಟ ಮಾಡ್ತಾ ಇದ್ರು.
ಇದ್ದಕ್ಕಿದ್ದಂಗೆ ಒಂದೇನೋ ವಿಜಯೋತ್ಸವ ಆಚರಣೆ ಮಾಡಿದ್ರು, ನೆನಪಿದೆಯಾ ನಿಮ್ಗೆಲ್ಲ? ಎಲ್ಲ ಕಡೆ ಬ್ಯಾನರ್ ಹಾಕ್ಬಿಟ್ಟು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ರು. ವಿಜಯೋತ್ಸವ ಏನು, ನಾವು ಕೇಂದ್ರ ಸರ್ಕಾರದಿಂದ ದೆಹಲಿಯಲ್ಲಿ ಮಹದಾಯಿ ಯೋಜನೆಗೆ ತರ್ತಾ ಇದೀವಿ, ನೀರು ಹರಿತದೆ, ಕುಡಿಯೋ ನೀರು ಬಂದ್ಬಿಡ್ತದೆ ಅಂತೇಳಿ ಹೇಳ್ತಾ ಇದ್ರು. ಇಪ್ಪತ್ತಾರು ಜನ ಅವರು ಎಂ ಪಿಗಳು, ನಮ್ಮ ಎಂ ಪಿ ಒಬ್ರೇ ಒಬ್ರು ಡಿ ಕೆ ಸುರೇಶ್, ಎಲ್ಲ ಮಿಕ್ಕಿದವರೆಲ್ಲ ಅವ್ರ ಪಾರ್ಟಿ ಎಂ ಪಿಗಳೇ. ಏನೆಲ್ಲ ಆಗೋಯ್ತು, ಪ್ರಧಾನಮಂತ್ರಿಗಳು ಒಪ್ಸಿದ್ರು, ಪರ್ಮಿಷನ್ ಕೊಟ್ಬಿಟ್ರು ಅಂತ ಸೆಲೆಬ್ರೇಷನ್ ಬಂತು. ಅಲ್ಲ ರೀ, ಏನಾರು ಮಹದಾಯಿ ವಿಚಾರದಲ್ಲಿ ಇವತ್ತವರೆಗೂ ಏನಾರು ಅನುಮತಿ ನಿಮ್ ಕೈಲಿ ಕೊಡ್ಸಕ್ ಆಯ್ತಾ?